ಹಾಯ್.
ಹಾಯ್.
ಏನು ವಿಶೇಷ? ಏನಿಲ್ಲಿದ್ಯಾ?
ಬಿಸಿ.
ಏನು ಬ್ಯುಸಿ?
ರಕ್ಷಿ, ಇವಾಗ ಇವಳ್ದು ಏನ್ ಗೊತ್ತಾ ಶೂಟು?
Shooting.
ಹಾಂ.
ಇವಾಗ ಎಮ್ಮೆ ಇದೆ ಅಲ್ವಾ, ಎಮ್ಮೆಗೆ ಸ್ನಾನ ಮಾಡ್ಸೋದು.
ಎಮ್ಮೆ ಅಲ್ಲದ ಅದು.
ಹಸುಗೆ. ಎರ್ಮೆ, ಹಾ, ಎರ್ಮೆ ಎರ್ಮೆ.
ಎರ್ಮೆ ಅಲ್ಲ, ಎರ್ಮೆ ಅಲ್ಲ.
ಕಂಬುಳ. ಅದಕ್ಕೆ ಇವಾಗ ಶ್ರೀಯ ಇವಾಗ ಸ್ನಾನ ಮಾಡ್ಸೋದು.
ಹ್ಞೂ ಶ್ರೀ, ಅದೇ ಅಂತೆ
ಅಪ್ಪ.
ಹಾ.
ಸೀನ್ ಈಗ.
ಅಲ್ಲ, ಬೇರೆ ಸೈಡ್.
ಹಾ.
ಬೇರೆ ಸೈಡ್.
ನಿಜ, ಹೌದು.
ಬೇರೆ.
ಏನಕ್ಕೆ ಬಂದಿರೋದು ಹೇಳು. ಹಾಂ, ಹೇಳು Shriya.
Shooting.
Shooting.
Busy, full busy.
School?
ರಜಾ ನಾವೇ ಆಗ್ಬಿಟ್ರಿ.
ಹಾಂ.
ನಾ ರಜಾ ನಾವೇ ಆಗ್ಬಿಟ್ರಿ.
ಹೌದಾ? ಮ್ಯಾಮ್ ಬೈಯಲ್ವಾ?
ಮ್ಯಾಮಿಗೆ ಫಸ್ಟ್ ಹೇಳಿದ್ದೀನಲ್ಲ.
ಹೇಳಿದ್ದೀನಾ?
ಇಲ್ಲ.
ಏನು ಶ್ರೇಯಾ?
ಎಲ್ಲ ನೋಡ್ಬೇಕು, ಹೇಳಕ್ಕೆಲ್ಲ ಆಗಲ್ಲ.
ಯಾವ್ದ್ರಲ್ಲಿ? ಯಾವ್ದ್ರಲ್ಲಿ?
ಎಲ್ಲಿ ನೋಡಬೇಕು?
ನೋಡು, ಗಗನ ಮಾಡೋಣ ಅಂತಿದ್ದೆ, ಫ್ಯಾಮಿಲಿ ಮೆಂಬರ್ ಬೇಡ ಅಂತ.
ಹಾಂ ಹಾಂ,
ಥಿಯೇಟಲ್ಲಿ.
ಟೇಟ್.
ಥಿಯೇಟ್ರಲ್ಲಿ.
ಅಲ್ಲ ಅಲ್ಲ, ಮಾಲಲ್ಲಿ ನೋಡಬೇಕು.
ಹಾಂ ಹಾಂ, ಮಾಲ್ ನೋಡ್ಬೇಕಾ? ಸ್ಟೋರಿ ಹೇಳಲ್ಲ ನೀನು?
ತೊರೆ ಇಲ್ಲ, ಮಾಲಿಗೆ ಹೋಗಿ ಇಲ್ಲಿ ಟಿವಿ, ಇಲ್ಲಿ ಜನಗಳು ನೋಡಬೇಕು.
ಹ್ಞೂ ಹ್ಞೂ, ಹೌದಾ? ಹೇಳು ನೀನು ಮೂವಿ ನೋಡೋದಿಕ್ಕೆ ಎಲ್ರಿಗೂ.
ಮೂವೆಲ್ಲರೂ ನೋಡಿ ಸಾಕು, ಅಷ್ಟೇ ನನಗೆ ಸಾಕು.
ಸಾಕಾ?
ಹಾಂ, ಬೇರೆ ಏನು ಬೇಡ.
ಬೇರೇನು ಬೇಡವಾ? ಬ್ಲೆಸ್ಸಿಂಗ್ಸ್?
ಬ್ಲೆಸ್ಸಿಂಗ್ಸ್ ಇಲ್ಲಿ ಬೇಡ.
ಏನಂತ?
ಇರ್ಲಿ, ಬೇಡ.
ಇಲ್ಲಿ ಬೇಡ.
ನಾನು ಶೂಟಿಂಗ್ ಹೆಂಗೆ ಮಾಡ್ತೀನಿ ಅಂತ ನೋಡಬೇಕು ಅಂದರೆ ಈ ವಿಡಿಯೋ ಫುಲ್ ನೋಡಿ.
ಇವಳು ಇವಳೇ ಡೈಲಾಗ್.
ಮಧ್ಯಾಹ್ನ ಹೇಳ್ತೀನಿಲ್ಲ.
ಶಿ ಹೆಂಗೆ ಟ್ರೈ ಮಾಡಕ್ ಬರೋದು? ಶಿ, ಅದೇನು ಗೊತ್ತಾ?
ಗೊತ್ತಿಲ್ಲ ಅಲ್ವಾ? ನೀನ್ ಲೈಫಲ್ಲೇ ತಿಂದಿಲ್ಲ ಅಲ್ವಾ ಇದನ್ನ?
ಏನದು?
ಟೇಸ್ಟ್ ಮಾಡು ಶ್ರೇಯಾ.
ಈ ಟೇಸ್ಟ್ ಮಾಡ್ಬೇಕು, ಕಚ್ಬೇಕು, ಫೇಸ್ ಎಕ್ಸ್ಪ್ರೆಷನ್ ಚೇಂಜ್ ಆಗ್ಬಾರ್ದು. ನಾನು ತಿಂತೀನಿ, ನಾನು ಒಂದು ಬಾಯ್ತೀನಿ.
ಸ್ವೀಟು ಸ್ವೀಟ್ ಆಗಿದೆ ಶ್ರೇಯಾ.
ಹುಳಿ ಇಲ್ಲಡ, ಸ್ವೀಟ್ ಇಂಡು.
ತಿನ್ನಮ್ಮ.
ಚಾಲೆಂಜಾ?
ಹಾಂ ಹಾಂ.
ಚಾಲೆಂಜ್.
ಇದು ಜನವರಿಗೆ ಆಗುತ್ತೆ ಹಣ್ಣು, ಸಮ್ಮರ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಇದರಲ್ಲಿ ಇದು ಬರುತ್ತೆ, ರೆಡ್ ಇದೆ, ಫುಲ್ ರೆಡ್ ಕಲರ್.
ಹ್ಮ್.
ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ಒಂದ್ ಹತ್ರ ಮಾತ್ರ ಐತೆ. ಫೇಸ್ ಎಕ್ಸ್ಪ್ರೆಷನ್
ಏನಾಯ್ತು?
ತಿನ್ನೋಡು, ಹುಳಿ ಇಲ್ಲ, ನಿಜವಾಗ್ಲೂ ಹುಳಿ ಇಲ್ಲ.
ನನ್ನ ಹಲ್ಲು ಹುಳಿ ಹುಳಿ ಇದೆ, ಫಸ್ಟ್ ಹೋಗು.
ನಾನೇನಾದ್ರು ಸೋತೋದ್ರು ಶ್ರೇಯ.
ಏನಾಯ್ತಮ್ಮ? ಏನಾಯ್ತು ಶ್ರೇಯಾ?
ಇಮ್ಲಿ
ಅಮ್ಮ, ತಿನ್ನಕ್ಕಾಗಲ್ಲ.
ಕ್ಯಾಮ್ರಾ ಅನ್ನಾದ್ರೆ ತುಂಬಾ ಚೆನ್ನಾಗಿದೆ.
ಹುಳಿ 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 ಹುಳಿ.
ಹುಣ್ಸೆ ಕಾಯಿ ಇದು.
ಹುಣಸೆ ಹಣ್ಣಿದ್ರೆ ಚೆನ್ನಾಗಿರ್ತಲ್ವಾ?
ಇದು
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ. ಕಚ್ಚಿ ಕಚ್ಚಿ ತಿನ್ಬೇಕು, ಅವಾಗಲೇ ಬ್ರೈನ್ ಇಂಪ್ರೂವ್ ಆಗೋದು, ನಿಂದು ಮಂಡೆ ಮಂಡೆ ವರ್ಕ್ ಆಗೋದು.
ಹಿಂಗ?
ಎಸ್, ಹಂಗೆ.
ಯಾ, ನಿಂಗೆ Shooting ಇಷ್ಟನಾ?
ಹಾಂ.
ಹಾಂ, ಎಷ್ಟು ಇಷ್ಟ?
ಹಾಂ.
Shooting ಮಾಡಿ ಏನು ಮಾಡ್ತೀಯಾ?
ಪೇಮೆಂಟ್ ತೊಗೊಂತೀನಿ.
ಪೇಮೆಂಟ್ ತಗೋತೀಯಾ?
ಹಾಂ.
ಪೇಮೆಂಟ್ ತಗೊಂಡು?
ಪೇಮೆಂಟ್ ತಗೊಂಡು ನಾವು ಕಾರಲ್ಲಿ ಒಂದ್ಸಲ ಹೋಗ್ತಿದ್ವಾ.
ಹಾಂ.
ಅಲ್ಲೊಬ್ರು ಅಮ್ಮ ಮತ್ತೆ ಪಾಪು ಇತ್ತ. ಆ ಪಾಪು ಇಷ್ಟು ಚಿಕ್ಕ ಇಷ್ಟು ಇಷ್ಟೇ ಇಷ್ಟಿತ್ತು. ನನಗೆ ಬೇಜಾರಾಯ್ತಾ, ಅವರಿಗೆಲ್ಲ ಹೆಲ್ಪ್ ಮಾಡೋಣ ಅಂತ ಪೇಮೆಂಟ್ ತಗೊಂತೀನಿ.
ಅಪ್ಪ, ಇವಳು ಹೇಳಿದ್ ಕೇಳಿಸ್ಕೊಂಡ್ರ? ಇವಳು ಹೇಳಿದ್ ಕೇಳಿಸ್ಕೊಂಡ್ರ? ಶ್ರೇಯಾ, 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 ಓಕೆ, ಇವಾಗ ಪೇಮೆಂಟ್ ತಗೊಂಡು ಏನು ಮಾಡ್ತೀಯಾ ಹೇಳು?
ಇಲ್ಲ, ನನಗಿಲ್ಲ. ಏನ್ ಮಾಡ್ತೀನಿ ಅಂದ್ರೆ, ನಾ ಕಾರಲ್ಲಿ ಬರ್ತಾ ಒಂದು ಪಾಪು ಮತ್ತೆ ಅಮ್ಮ ಆಯ್ತಾ, ಹಾ?
ಹಾಂ.
ಆ ಥರ ಎಲ್ಲೇ ಇದ್ದಾಗ ಅವರಿಗೆ ಹೆಲ್ಪ್ ಮಾಡೋಣ ಅಂತ ಇದೆ.
ಗುಡ್ ಶ್ರೇಯಾ, ಗುಡ್.
ಅದಕ್ಕೆ ಹೀರೋನಾಗಿ ಇದು ತಗೊಂಡು ಮೂವಿ ಆಪರ್ಚುನಿಟಿ ತೆಗಿಸ್ ತಗೊಂಡು ಮತ್ತೆ ಪೇಮೆಂಟ್ ತಗೊಂತೀನಿ.
ಹಾಂ. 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 Congrats, all the best.
Thank you.
ಒಂದು ಹಾಕಲ್ಲ.
Shreema, ಮುಟ್ಟುಮಾ.
ಡ್ಯಾಡಿನೂ ಒಂದು ನೋಕು.
ಬೆಲ್ಲ ಬೆಲ್ಲ ಇಟ್ಕೋ, ಬೆಲ್ಲ ತಿನ್ನತ್ತದೆ.
ನೋ ಕಡೆ, ಇನ್ನೊಂದ್ ಕಡೆ. ಅಮ್ಮ ಕೊಡ್ಕೊಳೋದು ಹತ್ರ.
ಎಲ್ಲರೂ ಕೈ ಬಿಟ್ಟು ಕೈ ಬಿಟ್ಟು.
ನೀವು ಮುಟ್ಟು. ಇನ್ನೊಂದ್ಸಲ ಕೊಡೋಣ, ಇನ್ನೊಂದ್ಸಲ ಕೊಡೋಣ. ಅದು ಒಂದು ದೊಡ್ಡದು ಬೇಕಾ?
ಅವಾಗ ಬಾಯಿ ಹತ್ರ ಹೋಗಲ್ವಲ್ಲ
ದೂರದಿಂದ ಕೊಡ.
ಕಳ್ಳಿ.
ಕೊಡೆ, ಇನ್ನೊಂದ್ಸರಿ ಕೊಡೆ.
Very good Shriya.
Super ಅಮ್ಮ, ಸೂಪರ್ ಸೂಪರ್. 21 21 ತೊಟ್ಟಿಟ್ಟು ನಮಸ್ಕಾರ ಹಾಕಿಪ್ಪ, ನಮಸ್ಕಾರ ಅಷ್ಟೇ.
ಅಲ್ಲಿ ಫುಲ್ಲು ಟ್ರಾಫಿಕ್ ಬ್ಲಾಕ್ ಆಗಿದೆ. ಯಾಕಪ್ಪ ಅಂತಂದರೆ ಅಲ್ಲೊಬ್ರು ಅಂಕಲ್ ಪಾಪಚ್ಚಿ ಡ್ರಿಂಕ್ಸ್ ಮಾಡಿದ್ದಾರೆ.
ಹೇಳ್ತೀವಿ ಮನೆಯಲ್ಲಿ ಗಲಾಟೆ ಮಾಡಬೇಡ್ರಿ ಅಂತೇಳಿ, ಕೇಳಲ್ಲ ನೀವು ಹೆಂಗಸ್ರುಗಳು.
ಅಲ್ಲಿ ನೋಡಿದ್ರೆ ಲಾರಿಗೆ ಅಡ್ಡಡ್ಡ ಅಡ್ಡಡ್ಡ ಅಡ್ಡ ಬೀಳ್ತಾ ಇದ್ದಾರೆ.
ಟೆನ್ಷನ್ ಪಾಪ ತಾತ ಫುಲ್ ಎಣ್ಣೆ ಹೊಡೆದ್ಬಿಟ್ಟವ್ರೆ.
ಶೂಟಿಗೆ ಬೇರೆ ಟೈಮ್ ಆಗಿ ಹೋಗ್ಬಿಟ್ಟಿದೆ ನಮ್ಗೆ. ಆಲ್ಮೋಸ್ಟ್ ಎಷ್ಟು, 6:30ಗೆ ಬನ್ನಿ ಅಂದಿದ್ದಿತ್ತು. ಟೈಮ್ ಎಷ್ಟಾಯ್ತು?
7:30.
7:30 ಆಗೋಯ್ತು. ಶಿಟ್.
ಇವರೇ ಇವರೇ.
ಇಲ್ಲಿದ್ದಾರೆ ನೋಡಿ.
ಕೂತ್ಕೊಂಡಿದ್ದಾರಲ್ಲ ಅವರಾ?
ಅವರಿಂದಾಗಿ ಎಷ್ಟು ಟ್ರಾಫಿಕ್ ಬ್ಲಾಕ್ ಆಯಿತು ಅಂತಂದರೆ ದೇವ್ರೆ ಪಾಪ. Thanks to ಅವರಿಬ್ಬರಿಗೆ.
biker.
ಶ್ರೀ ಹಂಗೆ ನಿನ್ನೆ ರೂಮ್ ಸರಿ ಆಗ್ದಲೆ ಫುಲ್ಲು ಧೂಳಿತ್ತು. ಹಾಗಾಗ್ಬಿಟ್ಟು ಅಕ್ಕಂಗೆ ಫುಲ್ಲು ಮತ್ತೆ ಆಲ್ರೆಡಿ ಒಂಚೂರು ಲೈಟಾಗಿ ಶೀತ ಇದ್ದಿದ್ರಿಂದ ಮತ್ತೆ ಡಸ್ಟ್ ಅಲರ್ಜಿ ಆಗಿಬಿಟ್ಟು ಮತ್ತೆ ಪುನಃ ಫೀವರ್ ಸ್ಟಾರ್ಟ್ ಆಗಿಬಿಟ್ಟಿದೆ.
ಫೀವರ್.
ಸೊ ಸಿರಪ್ ಎಲ್ಲ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಕೇರ್ ಮಾಡಿದ್ರು ಕೂಡ ಈ ಮಕ್ಳಿಗೆ ಹುಷಾರಿಲ್ದಲೇ ಇರೋ ಹಂಗೆ ಆಗೋದು ಮಾತ್ರ ದೊಡ್ಡ ಒಂದು ತಲೆ ಬಿಸಿನೇ ಆಗೋಗ್ಬಿಟ್ಟಿದೆ. ಟ್ರಾಫಿಕ್ ನೋಡಿ ಆ ಕಡೆ.
ತಾತಪ್ಪನಿಂದ.
ಅಯ್ಯಪ್ಪ ದೇವ.
ರೋಡ್ ರೆಡಿ ಮಾಡಿಸಿ ಸಿದ್ದರಾಮಯ್ಯನವರೇ. ಏನಿದೆ ಹಿಂಗೆ?
ಇಲ್ಲಿ ದೊಡ್ಡ ದೊಡ್ಡ ಹೊಂಡ.
ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಈ ತರ ಈ ರೋಡ್ಗಳನ್ನ ಈ ತರದ ಕೊಡೋದ್ ಬಿಟ್ಟು ಕೊಟ್ಟಿದ್ರೆ.
ಆ ಭಾಗ್ಯಗಳ ಅವಶ್ಯಕತೆನೇ ಇರ್ಲಿಲ್ಲ. ಏನಪ್ಪ?
ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಈ ರೀತಿ ಸೇವೆಗಳನ್ನ ಕೊಟ್ರೆ ಯಾವ ಮನುಷ್ಯರಿಗೆ ತಾನೇ ಇಷ್ಟ ಆಗುತ್ತೆ? ನೋಡ್ರಿ, ಅಲ್ಲೆಲ್ಲ ಧೂಳು ಗೀಳು ಮಾಡ್ಕೊಂಡು ಫುಲ್ ಫಾಗು. ಬೇಕಾ ನಿಮ್ಗೆ? ಬನ್ನಿ ನೆಲಮಂಗ್ಲ ಮತ್ತೆ ರೋಡಲ್ಲಿ ರೋಡೇ ಕಾಣಿಸಲ್ಲ, ಅಷ್ಟು ಫಾಗ್ ಅಲ್ಲ ಗುರು.
ದೊಡ್ಡಬಳ್ಳಾಪುರ. ಧೂಳು. ಆನ್ ಸ್ಪಾಟ್ ಮೇಕಪ್ ಅಲ್ಲಿ Shooting ready ಆಗ್ತಾ ಇದೆ. ಇದು ಲೊಕೇಶನ್ ಬಂದ್ಬಿಟ್ಟು ಚಿಕ್ಕಮದುರೆ ಟೆಂಪಲ್ಲು, ನೆಲಮಂಗ್ಲ ಮತ್ತು ದೊಡ್ಡಬಳ್ಳಾಪುರ ಹೈವೇಲಿ ಬರೋದು.
ಚಳಿ ಆಗ್ತಿದ್ಯಾ ಶ್ರೇಯಾ?